ಒಟ್ರಾಸಿ ಸಾಲಿಡ್ ಆಗಿದೆ ಗಾಯ್ಸ್. ಇಜ್ಜಿ ಇನಿ ಪ್ಲಾನ್ ಮತ್ತು ಬೈದಿಜಿ ಯಾನ್ ಇನಿ ನಮ್ಮ ಉಡುಪಿಯ Uchila Dasara two thousand twenty five. ಯಾವ್ದು ಯಾವ್ದು ಎಂಬುದು ಈ ಅವತಾರದ ಹೆಸರು ನೆನಪಾಕರು SWAG PARDESI SUBSCRIBE ಕರೋ. ಗಾಯ್ಸ್, ಇವತ್ತು ನೀವು ನೋಡ್ತಿದ್ದೀರಾ ನಮ್ಮ ಉಡುಪಿಯ ದಸರಾ. ಆಕ್ಚುಲಿ ನೀವು ಆ, ಮೈಸೂರು ದಸರಾ ನೋಡ್ಬಹುದು, ನಮ್ಮ ಉಡುಪಿಯ ದಸರಾ ನೋಡ್ಲಿಕ್ಕೆ ಚಾನ್ಸಸ್ ಇಲ್ಲ, ಯಾರನ್ನ ನೋಡಿಲ್ಲ. ಇವತ್ತು ನೋಡಿ ತುಂಬಾನೇ ಅದ್ಭುತವಾಗಿ ಎಷ್ಟೋ ಕಿಲೋಮೀಟರ್ ದೂರದ ಒಂದು ರ್ಯಾಲಿ ಅನ್ಬೋದು ನಾವು. ಆ, ಯಾಕಂದ್ರೆ ನಾನು ತುಂಬಾ ದಿನದಿಂದ ಆಕ್ಚುಲಿ ಬರ್ಬೇಕಂತ ಬರ್ಬೇಕಂತ ವೇ- ಆ, ತುಂಬಾನೇ ಟ್ರೈ ಮಾಡ್ತಾ ಇದ್ದೆ. ಆದ್ರೆ ನಮ್ದು ಸೀಸನ್ ಟೈಮ್ ಈ ಕಡೆ ಬರ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ನಾನು ಹಠ ಮಾಡ್ಕೊಂಡು ಬಂದಿದ್ದೀನಿ ಇವತ್ತಿದು ನಮ್ಮ ಈ ರ್ಯಾಲಿ ನೋಡ್ಲೇಬೇಕಂತ. ಗೈಸ್, ನಾನು ಮತ್ತೆ ರಾಹಿಮ್ ಈಗ ಬಂದಿದ್ದೀವಿ. ಆಕ್ಚುಲಿ ಇಲ್ಲಿ ರೋಡ್ ಕ್ರಾಸ್ ಮಾಡ್ತಿದ್ದೀವಿ ನೋಡಿ. ಇಲ್ಲಿ ಒಂದು ತುಂಬಾನೇ ಅದ್ಭುತವಾದ ಒಂದು ಏನೇನುತ್ತಿದೆ ಮತ್ಸ್ಯಗಂಧನ ಮತ್ಸ್ಯಗಂಧನ ಒಂದು ಫಿಶ್ ಫಿಶ್ ಒಳಗಡೆ ಆ ನಮ್ಮ ದೇವರು. ಓಕೆ ನೋಡಿ ನೋಡಿ ಗೈಸ್, ಇಲ್ಲಿ ರಾಕ್ಷಸ. ಆ ಏ, ಇದಕ್ಕೆ ಎಂತ ಹೇಳುದು ರಾಕ್ಷಸ? ಓ, ರಾಕ್ಷಸ ನೀರನ್ನು ಹಾಕ್- ಆರ್ತಾ ಇದೆ ನೋಡಿ ಗೈಸ್. ತುಂಬಾನೇ ಕ್ರೇಜಿ ಇದೆ, ತುಂಬಾನೇ ಕ್ರೇಜಿ ಅಂದ್ರೆ ತುಂಬಾನೇ ಕ್ರೇಜಿ.
ಗಾಢಾಂಧಕಾರವನ್ನೇ ನಂಬಿ ಬಂದಿರುವ ನಮ್ಮಂಥವರ ಅಳಿವು ಖಂಡಿತ.
ವಾರೆ ವಾ ವಾ ವಾ. ಇದು ನೋಡಿ ಗೈಸ್, ಎದುರು ರಾಕ್ಷಸರಿದ್ದಾರೆ, ಹಿಂದೆಯಿಂದ ದೇವಿ ದುರ್ಗಾದೇವಿ ಇರ್ಬೇಕು I guess. ಆ ಒಂದು ಹುಲಿ, ಆ ಅದ್ರಲ್ಲಿ ಒಂದೊಂದು ಸ್ಟೋರಿ ಇದೆ. ನನಗೆ ಕಂಪ್ಲೀಟ್ ಸ್ಟೋರಿ ಗೊತ್ತಿಲ್ಲ, ಆದಷ್ಟು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಆ ನೋಡಿ, ಯಾಕಂದ್ರೆ ಈ ರ್ಯಾಲಿ ಇದೆ ಅಲ್ಲ, ತುಂಬಾನೇ ತುಂಬಾ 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 ಅಂದ್ರೆ ತುಂಬಾ ಒಂದು ಎರಡು ಮೂರು ಕಿಲೋಮೀಟರ್ ವರೆಗೆ ಈ ರ್ಯಾಲಿ ಹೋಗ್ತಾನೆ ಇದೆ. ನೀವು ಈಗ ನಾವು ಎಷ್ಟೋ ದೂರ ಹೋಗಿದ್ರೆ ಸಹ ಈ ರ್ಯಾಲಿ ಅಂತೂ ಸ್ಟಾಪ್ ಆಗುದಿಲ್ಲ. ವೆರಿ ಕ್ರೇಜಿ ಬ್ರೋ. ನೋಡಿ ಗೈಸ್, ಫುಲ್ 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 ಅಂದ್ರೆ ಏಕ್ದಮ್ ಮಸ್ತ್ ಮಸ್ತ್. ಅಂದ್ರೆ ಈ ಕಡೆ ಆ, ಸ್ವಲ್ಪ ರಾಕ್ಷಸರು ಅಂದ್ರೆ ಅಲ್ಲಿ ಈಗ ರಾಮ ನಿಂತ್ಕೊಂಡಿದ್ದಾರೆ. ಅವರದೊಂದು ರಾಮದು ಇಸೆ ಕ್ಯಾಬ್ ತೇರಿಸೆ ಅಯೋಧ್ಯೆ, ಅಯೋಧ್ಯೆ ನಮ್ಮೆ ಅಯೋಧ್ಯೆ. ಆ ಮತ್ತೆ ಹಿಂದೆಯಿಂದ ನಮ್ಮ ಹನುಮಂತ, ಹನುಮ, ಆ ಆಂಜನೇಯ. ಆ ಇದು ಏ ಕ್ರೇಜಿ ಎಂತ ಹೇಗೆ ಮಾಡಿದ್ದಾರೆ ಮಾರ. ಒಟ್ರಾಶಿ ಸಾಲಿಡ್ ಆಗಿದೆ ಗಾಯ್ಸ್. ಇದು ಆಕ್ಚುಲಿ ಇದು ನೋಡುವ ಅದೃಷ್ಟ ನಮ್ಗೆ ಸಿಗ್ತಾ ಇದೆ ಅಂದ್ರೆ ಒಟ್ರಾಶಿ ಕ್ರೇಜಿ. Thank you. ಏನ್ ನೋಡಿ ಗೈಸ್, ವಾರೆ ವಾ. ಇದು ನಮ್ದು ಇದಕ್ಕೆ ವಾನರ ಅವತಾರ ಗೊತ್ತಾ? ವಾನರನೇ ನರಸಿಂಹ ಅವತಾರ ಮಧ್ಯದಲ್ಲಿ ನರಸಿಂಹ, ಅದು ಭೂಮಿಯನ್ನು ಹೊತ್ಕೊಂಡು ಹೋಗ್ತಿದ್ರಲ್ಲ ನರಸಿಂಹನ, ನರಸಿಂಹ ಅಲ್ಲ, ಆಂಜನೇಯ ವಿನಯ್. ಆ ಅದಕ್ಕೆ ನೆನಪಾಗ್ತಿಲ್ಲ, ಮಾತ್ರ ನೆನಪಾಗ್ತದೆ, ಸ್ವಲ್ಪ ಟೈಮ್ ಹೋಗಿ ನೆನಪಾಗ್ತದೆ. ಆದ್ರೆ ಇಷ್ಟಂಗ ನೋಡಿ ನನ್ಗೆ ಕನ್ಫ್ಯೂಸ್ ಆಗ್ತದೆ ಗೈಸ್.
ಆ ಹಿರಣಾಕ್ಷ, ಹಿರಣಾಕ್ಷ ಏ ಹಿರಣಾಕ್ಷವನ್ನು ಆಕ್ಚುಲಿ ಕೊಂದಂತ ಇದಕ್ಕೆ ಯಾವ ಯಾವ್ದು ಅನ್ನೋದು ಈ ಅವತಾರದ ಹೆಸರು ನೆನಪಾಗ್ತಾ ಇಲ್ಲ.
ಇದು ಗೊತ್ತಾಗೋದಿಲ್ಲ.
ಆ ನಿನ್ನೆ ಅಷ್ಟೇ ಒಂದು ಮೂವಿ ನೋಡಿದ್ದೆ. ಶ್ಯೆ. ನೋಡಿ ಆನೆ, ಇದು ಆನೆ ನಿಮ್ಗೆ ನೋಡ್ಲಿಕ್ಕೆ ತುಂಬಾನೇ ರಿಯಲ್ ಕಾಣ್ತಾ ಇರ್ಬೋದು, ಆದ್ರೆ ಇದೊಂದು ಡಮ್ಮಿ ಆನೆ. ಅರೆ ವಾ ಬ್ರೋ, ಫಸ್ಟ್ ಟೈಮ್ ಬರ್ತಾ ಇರುದಾ?
ಇದು ಹೌದು, ಫಸ್ಟ್ ಟೈಮ್. ಫುಲ್ ಜೋಶಲ್ಲಿದೆ, ಒಳ್ಳೆ ವೈಬ್ ಇದೆ. ದಸರಾ ಅನ್ನೋದು ಭಾರಿ ತುಂಬಾ
ಆ ಕಡೆ ಒಂದು ಬರ್ತಿದಾರ, ಈ ಕಡೆಯಿಂದ ಬನ್ನಿ. ಸಾರಿ ಸಾರಿ ಬ್ರೋ.
ದಸರಾ ಅನ್ನೋದು ಉಂಟಲ್ಲ, ನೋಡ್ಲಿಕ್ಕೆ ತುಂಬಾನೇ ತುಂಬಾ ಖುಷಿ ಆಗುತ್ತೆ.
ಚಂದ್ರು ಈಗ ಸ್ವಲ್ಪ ಮುಂದೆ ಹೋಗೋಣ. ಇನ್ನು ಆಕ್ಚುಲಿ ಈಗ ಎಷ್ಟು ಹೋದ್ರೆ ಸಹ ನಮ್ದು ಇದು ರ್ಯಾಲಿ ಅಂತೂ ಮುಗಿತಾ ಇಲ್ಲ.
ರ್ಯಾಲಿ ಅದರಲ್ಲೂ ನಮ್ಗೆ ತುಂಬಾ ಕಷ್ಟ ಆಗ್ತಿರೋದಂದ್ರೆ ಸ್ವಲ್ಪ ಇದು ವೆಹಿಕಲ್ಸ್ ಅಲ್ಲಿ.
ಯಾಕಂದ್ರೆ ಯಾಕಂದ್ರೆ ವಾಹನ ಸಂಚರಿಸಿ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ಹೌದು,
ಅಂದ್ರೆ ಇಷ್ಟು ಇವ್ರಿಗೆ, ಆದ್ರೆ ತುಂಬಾನೇ ಅಚ್ಚುಕಟ್ಟಿಂದ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದಾರೆ.
ಮಾಡಿ, ಹೌದೌದು ಹೌದು, ನೀಟಾಗಿ ಮಾಡಿದ್ದಾರೆ.
ಆ ಹಾ ಮೇಂಟೈನ್ ನೋಡಿ, ಒಂದು ಗಾಡಿ ಸಹ ಎಲ್ಲಿ ಸಹ ಇದಾಗ್ತಾ ಇಲ್ಲ.
ಮತ್ತೆ
ಆ
ಅಂದ್ರೆ ಅವರು ಆ ಲೈನ್ ದಾಟಿ ಈ ಕಡೆ ಬರ್ತಾ ಇಲ್ಲ.
ಹಾ
ರ್ಯಾಲಿ ಲೈನ್ ನೋಡ್ಬೋದು, ಆ ಕಡೆನೇ ಇದೆ.
ಹಾ ತುಂಬಾನೇ ಅಚ್ಚುಕಟ್ಟಾಗಿ ಮತ್ತೆ ಯಾರಿಗೆ ಸಹ ತೊಂದರೆ ಆಗದ ಹಾಗೆ, ಅಂದ್ರೆ ಒಂದು ನೀಟ್ ಫುಲ್ ಹೇಳ್ತಾರಲ್ಲ ಆ ಟೈಪ್ ಈಗ ರ್ಯಾಲಿ ಹೋಗ್ತಾ ಇದೆ.
ಭಾರಿ ನೀಟಾಗಿ
ಇಷ್ಟು ದೊಡ್ಡ ರ್ಯಾಲಿ ಮೇಂಟೈನ್ ಮಾಡುವುದು
ಮೇನ್ ಥಿಂಗ್ ಆಗಿ ಯಾರಿಗೂ ತೊಂದರೆ ಕೊಡ್ತಿಲ್ಲ, ನೋಡ್ತಿರ್ಬೋದು, ಮತ್ತೆ ಬೇರೆ ಕಡೆ ಹೋಗ್ತಿದೆ.
ನಾವೇ ಇಷ್ಟು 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 ದೊಡ್ಡ ರ್ಯಾಲಿ ಮೇಂಟೈನ್ ಮಾಡಲಿಕ್ಕೆ ತುಂಬಾನೇ ಕಷ್ಟ ಇದೆ.
ಹಾ ಹೌದು, ಅದೇ ಕಷ್ಟ ಇದೆ.
ಆಕ್ಚುಲಿ ನಾವು ನೂರು ಜನಕ್ಕೆ ಸಮಜಾಯಿಸಲಿಕ್ಕೆ ತುಂಬಾ ಕಷ್ಟ ಇದೆ.
ಯಾ
ಅದು ಸಹ ಒಂದು ಅಚ್ಚುಕಟ್ಟಿಂದ ಒಂದು ಇವರು ಮಾಡ್ತಿರೋ ಒಂದು ರೀತಿ. ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ಗೈಸ್, ಇದು ನೋಡಿ, ಇದು ಯಾವ್ದಿದು? ಅಪ್ಸರೆ, ಅಪ್ಸರೆ ದಸರಾದ ಆನೆ. ನೀವು ಮೈಸೂರು ಹೋಗ್ಬೇಕಂತ ಇಲ್ಲ, ನಮ್ಮ Udupi ಯಲ್ಲಿ ಸಹ ತುಂಬಾನೇ ಅದ್ದೂರಿಯಾಗಿ ದಸರಾ ಆಚರಿಸ್ತೇವೆ.
ಹಾ ದಸರಾ ಆನೆ ಅಂಬಾರಿ ತಗೊಂಡು ಹೋಗ್ತಿದೆ.
ನೋಡಿ ಆನೆ ಅಂಬಾರಿ, ಆ ಏನು ಸೂಪರ್ ಆಗಿ ಮಾಡಿದ್ದಾರೆ bro. Actually guys, last time ನಾವು ಆಕ್ಚುಲಿ Uchila ಬಂದಿದ್ದಲ್ಲ, ಇದೇ ಟೈಮಿಗೆ ಬಂದಿದ್ದು.
ಹೌದು,
ಅಂದ್ರೆ ನಾವು ಒಂದು ಮಧ್ಯದಲ್ಲಿ ನವರಾತ್ರಿಯ ಮಧ್ಯದಲ್ಲಿ ಬಂದಿದ್ದು. ಇವತ್ತಿದು ದಸರಾದು ಲಾಸ್ಟ್ ಡೇ, ನವರಾತ್ರಿ ಎಲ್ಲ ಆಯಿತು, ಇದು ಲಾಸ್ಟ್ ಡೇ. ಸೊ ಇವರದ್ದು ರ್ಯಾಲಿ ಈಗ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇರ್ಬೇಕು. ದೇವಸ್ಥಾನ ಹೋಗ್ತದಲ್ಲ, ನಮ್ದು ಒಂದು ರೌಂಡ್ ಹಾಕಿ ಬರ್ತದೆ, ಒಂದು ರೌಂಡ್ ಆಗಿ ಇದೇ ದೇವಸ್ಥಾನಕ್ಕೆ ಕನೆಕ್ಟ್ ಆಗ್ತದೆ. I guess, ನನಗೆ ಗೊತ್ತಿಲ್ಲ ಗೈಸ್, ಏನಾದ್ರೂ ತಪ್ಪಾದ್ರೆ ಕ್ಷಮಿಸಿ.
ನಾನು ಅಂದರೆ ಒಂದು ಅಚಾನಕ್ಕಾಗಿ ನನಗೆ ನೋಡ್ಬೇಕಂತ ಒಂದು ಆಸೆಯಿಂದ ನಾನು ಬಂದಿದ್ದು. ಸೊ ನಾನು ನೋಡ್ತಾ ಇದ್ದೀನಿ, ನೀವು ಸಹ ನೋಡಿ ಅಂತ ಒಂದು ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಷ್ಟೇ. ಯಾಕಂದರೆ ನಮ್ಮ Udupi ಯ ರ್ಯಾಲಿ ಇದೆ, ಸಾರಿ ನಮ್ಮದು Udupi ಯದ್ದು ಒಂದು ದಸರಾ ಉತ್ಸವ ನಮ್ಮ ಕರ್ನಾಟಕದ ಎವ್ರಿ ಜನ ನೋಡ್ಬೇಕಂತ ಒಂದು ನನ್ನ ಆಸೆ. ಸೊ ಆ ಒಂದು ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಚಂಗ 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 crazy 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 Durgamma. ಯಾಕಂದ್ರೆ ಈ ರ್ಯಾಲಿಯಲ್ಲಿ ನಾವೀಗ ಎಲ್ಲಿದ್ದೇವೆ ಅಂತ ನಮಗೆ ಗೊತ್ತಿಲ್ಲ. ಆಕ್ಚುಲಿ ನಡ್ಕೊಂಡು ನಡ್ಕೊಂತ ತುಂಬಾ ದೂರ ಬಂದಿದ್ದೀವಿ ಈಗ. ಸೊ ಎನಿವೇಸ್ ಹೋಗೋಣ, ಎಷ್ಟು ದೂರ ಆಗ್ತದೆ, ನಾ ಎಷ್ಟು ಕವರ್ ಆಗ್ತದೆ ಅಷ್ಟು ಕವರ್ ಮಾಡಿ ತೋರಿಸ್ತೀನಿ. Very crazy. Actually ಈ ರೋಡನ್ನು ಎಷ್ಟು ಚಂದವಾಗಿ ಲೈಟಿಂಗ್ಸ್ ಮಾಡಿದ್ದಾರೆ ನೋಡಿ, ಎಷ್ಟು ದೂರದವರೆಗೆ ಇದು ಈ ಲೈಟಿಂಗ್ಸ್ ಅನ್ನು ನೋಡುವಾಗ ಉಂಟಲ್ಲ ನಿಮಗೆ ಒಂದು ಆಕರ್ಷಣೆ, ಅಂದರೆ ನಿಮ್ಮ ಮನಸ್ಸು ಸೋತೋಗ್ತದೆ ಆ ಟೈಪಲ್ಲಿ. ಇಡೀ ರೋಡನ್ನು ಅಷ್ಟು ಚಿಗ್ಮಿಗ್ ಚಿಗ್ಮಿಗ್ ಆ ನೈಟ್, ಆ ಹೋಗುವ ಗಾಡಿ, ಆ ಸರೌಂಡಿಂಗ್ ಸತ್ ಒಟ್ರಸಿ ಒಟ್ರಸಿ ಇದೆ ಗೈಸ್. ಒಟ್ರಸಿ ಅಂದರೆ ನಾನಂತೂ ತುಂಬಾನೇ ಫಿದಾ ಫಿದಾ ಆಗಿ ಹೋಗಿದ್ದೀನಿ, ಫಿದಾ, ಟೋಟಲಿ ಫಿದಾ ಗೈಸ್. ಎಷ್ಟು ದೂರವಾದವರೆಗೆ ನೋಡಿ, ಆ
ಭಾರಿ ಖುಷಿ ಆಗ್ತದೆ.
ಆ ಭಾರಿ ಭಾರಿ ಖುಷಿ ಆಗ್ತದೆ, ಭಾರಿ ಖುಷಿ ಆಗ್ತದೆ ಗೈಸ್. ಆ್ಯಕ್ಚುಲಿ ನಾವು ಬಂದಿದ್ದು ತುಂಬ ಲೇಟ್, ಪೂರಾ ಫಿನಿಶ್ ಆಗುವ ಟೈಮಿಗೆ ನಾವು ಬಂದಿದ್ದೀವಿ.
ಹೌದು,
ನಮಗೆ ಆ್ಯಕ್ಚುಲಿ ನಾವು ಇದು ನೋಡ್ ನಿಮಗೆ ನಾವೀಗ ನೋಡ್ತಾ ಇರೋದು ಜಸ್ಟ್ ತುಣುಕು ಮಾತ್ರ.
ಈಗ ದೇವಸ್ಥಾನ ಹತ್ರ ಬಂದ್ವಿ ನಾವು.
ಆ ಇದು ನೋಡಿ, ಇದು ನಮ್ಮದು ದೇವಸ್ಥಾನ.
ನೋಡೋಣ, ದೇವಸ್ಥಾನ ಒಳಗೆ ಹೋಗಿ ಒಂದ್ಸತಿ.
ಸೊ ಒಂದು ಕೆಲಸ ಮಾಡುವ, ಒಂದು ಯೂಟರ್ನೇ ಹಾಕ್ಕೊಂಡು ಬರೋಣ. ಆ ಹಿಂಗೆ ಜಾಸ್ತಿ ದೂರ ಇಲ್ಲ, ಚೂರು ಹತ್ತಿರದಂಗೆ ನಮ್ಮ ಯೂಟರ್ನ್ ಇದೆ. ಈಗ ಆ್ಯಕ್ಚುಲಿ ನಿನ್ನೆ ಬರಬೇಕಿತ್ತು, ಮೊನ್ನೆ ಬರಬೇಕಿತ್ತು, ಅದ್ರಿಗಿಂತ ಮೊನ್ನೆ ಬರಬೇಕಿತ್ತು. ಈ ಇಲ್ಲಿ ನಿಮಗೆ ಜನರಿದ್ದು ಒಂದು ಕ್ರೌಡ್ ಉಂಟಂಗ ನೆಕ್ಸ್ಟ್ ಲೆವೆಲ್ ಇತ್ತು. ಒಟ್ರಸಿ ಅಂದರೆ ಒಟ್ರಸಿ. ಸೊ ನಾವೀಗ ಈ ದೇವಸ್ಥಾನದ ಒಳಗಡೆ ಹೋಗೋಣ. ಒಂದು ದೇವಸ್ಥಾನ ತೋರಿಸಿ. ಗಾಡಿಗೆ ಇದಾರ ಹಿಂಗಿಬ್ರು
ಅಲ್ಲಿ
ಕಿಧರ್ रखेंगे आगे से ये ये साइड में सर, इधर इधर ಚಂಗ ಚಂಗ ಆ ಕಡೆ ಈ ಕಡೆ ಗಾಡಿ ಹಾಕ್ಲಿಕ್ಕೆ ಒಂದು ಜಾಗ ಇದೆ. ಈ ಜಾಗದಲ್ಲಿ ನಮ್ಮ ಗಾಡಿ ಲ್ಯಾಂಡ್ ಮಾಡೋಣ. ಸೊ ಒಂದು ರೌಂಡ್ ಹೋಗಿ ಬರೋಣ ಗೈಸ್. ನಮ್ಮ Udupi ಯ Uchila Dasara two thousand twenty five ನೋಡಿ, ಇದು ನಮ್ಮ ದೇವಸ್ಥಾನ ಹೇಗೆ ಶೈನ್ ಹೊಡಿತಿದೆ ನೋಡಿ, ಹೇಗೆ ಈ ನೈಟಲ್ಲಿ ಅಲಂಕಾರವಾಗಿ ಒಂದು ಎಷ್ಟು ಬ್ಯೂಟಿಫುಲ್ ಆಗಿ ಕಾಣ್ತಾ ಇದೆ ಅಂದರೆ We can't express bro. ನಮಸ್ತೆ ಮಗ, ಪನ್ನೋಡು ಬೈ. ಸೌಖ್ಯ ಸೌಖ್ಯ. ಅಣ್ಣ ಪಿದಣ್ಣ ಐತೆ, ಅಣ್ಣದೈತೆ.
ಹಾ, ಅಂದೆ ಯಾಕಂದ್ರೆ ಇರ್ತದೆ.
ನಾನು ಬರ್ನಾಗ ಒಂದು ತಿಂಗಳು ಲೇಟ್ ಅಣ್ಣ.
ಅಂದೆ.
Okay, bye bye, take care. Yes, ಚಂಗ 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 ಚಂಗ. ಗೈಸ್, ಇದು ಲೈಟಿಂಗ್ಸ್ ಎಲ್ಲ ಹೇಗೆ ಮಾಡಿದಾರೆ ನೋಡಿ, ತುಂಬಾ ಬ್ಯೂಟಿಫುಲ್. ಇದು ಆ್ಯಕ್ಚುಲಿ ಗ್ಯಾಲಕ್ಸಿ ಸೌಂಡ್ ಲೈಟ್ಸ್ ಅವ್ರದ್ದಿರಬೇಕು, ಅವ್ರ ಡೆಕೋರೇಷನ್ ಎಲ್ಲ ತುಂಬಾ ಚಂದ ಅಂದರೆ ನೋ ವರ್ಡ್ಸ್. ಚಲೋ, ನಾವು ಆ ಕಡೆ ಹೋಗೋಣ. ಆ್ಯಕ್ಚುಲಿ ಆ ಕಡೆ ಎಂಟ್ರೆನ್ಸ್ ಇದೆ, ಆ ಕಡೆ ಒಂದು ರೌಂಡ್ ಹಾಕ್ಕೊಂಡು ಬರೋಣ ನಾವು. ಲಾಸ್ಟ್ ಇಯರ್ ನಾನು ಮತ್ತು ನನ್ನ ತುಂಬ ಕಸಿನ್ಸ್ ಎಲ್ಲ ಇದ್ದರು, ಎಜಾಜ್, ಅಮನ್, ಮತ್ತು ಕೊಂಸೆ ಬಿ ಆಯ್ತಾರೆ, ನೀನು ಸಹ ಇದ್ದೆ, ರಾಯನು ಸಹ ಇದ್ದ. ಪೂರ ತುಂಬಾ ದೊಡ್ಡ ಯಾ- ನನ್ನ ಮದುವೆ ಟೈಮ್ ಇರಬೇಕು I guess. ಆ ಮದುವೆ ಟೈಮ್ ಬ್ರೋ, ನನ್ನ ಮದುವೆ ಟೈಮಲ್ಲಿ ಎರಡು ದಿವಸ ಮುಂಚೆ, ನಾಲ್ಕು ನಾಲ್ಕು ದಿವಸ ಮುಂಚೆ ನಾವು ಬಂದು ಈಗ ಕಸಿನ್ಸ್ ಎಲ್ಲ ಒಟ್ಟಾಗಿದ್ವಿ. ರಾತ್ರಿ ಹೋಗಿ ಬರೋಣ ಅಂತ ಇಲ್ಲಿ ಬಂದು ಹೋಗಿದ್ವಿ. ಈಗ ನೆನಪಾಯ್ತು. ಚಲೋ, ಮಾತ್ರ ಮನಸ್ಸಿಗೆ ಒಂದು ಶಾಂತಿಯುತ, ಒಂದು ಕಣ್ಣಿಗೆ ಒಂದು ತಂಪು, ಆ ಒಂದು ಈ ವೈಬ್ ಉಂಟಲ್ಲ, ಆ ಬಂದರೆ ಮಾತ್ರ ಗೊತ್ತಾಗೋದು,
ತುಂಬಾ ಆಕರ್ಷಣೆಗೆ ಲೈಟಿಂಗ್. ತುಂಬಾನೇ ಖುಷಿ ಆಯ್ತು ಮಾತ್ರ. ಹೇಳಲಿಕ್ಕೆ ಮಾತು ಬರ್ತಿಲ್ಲ.
ಆ ಮಾತು ಬರುವುದಿಲ್ಲ. ಯಾಕಂದರೆ ನಾವು ದಸರಾ ಅಂದರೆ ಮುಂಚೆ ಎಲ್ಲ ಖಾಲಿ ಮೈಸೂರು ಅಂತ ಕೇಳ್ತಾ ಇದ್ವಿ.
ಹಾ, ಹಾಗೆ ತಿಳ್ತಿದ್ದು.
ಆದರೆ ನಮ್ಮ Udupi ಗೆ ಬನ್ನಿ ಗಾಯ್ಸ್, Udupi ಗೆ ಆ ದಸರಾ ಟೈಮಲ್ಲಿ Udupi ಗೆ ಬನ್ನಿ, ಅದರ ಒಂದು ವೈಬ್ ಉಂಟಲ್ಲ, ನೆಕ್ಸ್ಟ್ ಲೆವೆಲ್ ಇದೆ. ಆ
ಸೂಪರ್ ಸೂಪರ್ ಇದೆ ಮಾತ್ರ.
ಬಂದಿರೋದು ತುಂಬ ಲೇಟಾಗಿದೆ. ಇದನ್ನು ಕ್ಲೋಸ್ ಆಗೋ ಟೈಮಲ್ಲಿ ನಾನು ನಾವೀಗ ಬಂದಿರೋದು. ಆ ಇಲ್ಲಿ ನೋಡಿ, ಎಲ್ಲ ಸ್ಟೇಜ್ ಹಂಗೆ ಹಾಕಿದ್ರು.
ಇಲ್ಲೆಲ್ಲ ಫುಲ್.
ಈಗ ಸ್ಟೇಜ್ ಹಂಗೆ ತೆಗಿತಿದ್ದಾರೆ. ಆ ಟೈಮಲ್ಲಿ ನಾವು ಬರ್ತೆ ಬಂದಿದ್ದೀವಿ ಅಷ್ಟೇ.
ನಾವೊಂದು ಸಂಜೆ ಒಂದು ಆರು ಗಂಟೆಗೆ ಬರ್ಬೇಕು.
ಆ ಆ ಆರು ಗಂಟೆಗೆ ಬರ್ತಿದ್ರೆ ಬೆಸ್ಟ್ ಆಗ್ತಿದ್ದು. ಆದರೆ ನಾವು ಬರ್ತಾ ಇರೋದು ಎಷ್ಟು ಗಂಟೆ ಎಷ್ಟಾಯ್ತು ಬ್ರೋ?
ಕಾಲು.
ಹತ್ತು ಕಾಲು, ಹತ್ತು ಕಾಲಿಗೆ. ವೈ ಜಾಯಿಂಟ್ ವೀಲ್, ಮತ್ತು ನಮ್ಮದು ಪಾನಿಪುರಿ, ಚರ್ಮುರಿ, ಆ, ಇದು ಯಾವುದು ಸ್ವೀಟ್ ಕಾರ್ನ್ ಜ್ಯೂಸ್ ಏನಾದರೆ ಬೇಕಾ?
ಆ ಕಡೆ ಒಂದು ರೌಂಡ್ ಹೋಗಿ ಬರುವ.
ಹಾಗೆ ಹೋಗಿ ಬರುವಂಗ. ಚಲೋ.
ದಾಲ ದೀಪಿನಂದ ಪನ್ಲೆ.
ಇಜ್ಜಿ, ಇನಿ ಹೋಗ ಪ್ಲಾನ್ ಮತ್ತು ಬೈದಿಜಿ. ಯಾನ್ ಇನಿ ಅನ್ಎಕ್ಸ್ಪೆಕ್ಟೆಡ್ ಆದ ಇಂಚಡ್ ಫೋ ವಿಸಿಟ್ ಮಾಡ್ತೀನಿ.
ವಿಸಿಟ್ ಮಲ್ತಿ
ಹಿಂಗೆ ರಾತ್ರಿ ಒಂಜಿ ಪತ್ತು ಗಂಟೆ ಒಂಜಿ ಪ್ಲಾನ್ ಆಂಡ್ ಪೋಗ ನಾ ಬಂದು ಸೀದಾ ಹಕ್ಕದ ಬರ್ತೀನಿ. ಗಂಡ <laughs> ಎನಿ ಟೈಮ್ ಸ್ವಾಗ್ ಕರೋ ಸ್ವಾಗ್ ಕರೋ ಹೆಂಗಿನ ಗಾಯ್ಸ್ ಮಾತ್ರ ಫೋನ್ ಹೋಗೋರು.
ಲಾಗ್ಡುಲ್ಲ.
ಚಲೋ ಬೈ, ಈಗ ಒಂಜಿ ಒಂಜಿ ರೌಂಡ್ ಪೂರ ಪಾಡಂದ್ ಬರ್ಪ. ಓಕೆ, ಯಾಕಂದ್ರೆ ನಾವು ಫೋನ್ ಅವರ್ಸ್ ಮಾತ್ರ ತಿಕ್ಕೊಂದಿಪ್ಪೇರು, ಅವು ಖುಷಿ ಆಪುಂಡು. ಸಾರಿ, ನಾವು ಫೋನ್ ಅವರ್ಸ್ ಎಲ್ಲ ಸಿಗ್ತಾ ಇರ್ತಾರೆ, ಅದ್ರಂಗೆ ಮಧ್ಯೆ ಮಧ್ಯೆ ಅದು ಸಹ ಒಂದು ನಮಗೆ ಖುಷಿ. ಆ ಆ ಚಲೋ ಹೆಂಗೆ ಇದರ ಹೆಂಗೆ ಇದೊಂದು ನಾವು ಸಣ್ಣಕ್ಕಿರುವಾಗ, ನಾವು ಈಗ ಸಣ್ಣ ಮಗುವಿಂದ ಇರುವಾಗ ನಮ್ಮ ಊರಂಗೆ ಒಂದು ಜಾತ್ರೆ ಆದ್ರೆ ಎಷ್ಟು ಖುಷಿ ಅಲ್ಲ ಮಾರ್ರೆ. ಛೇ, ಅದನ್ನ ನೋಡುವಾಗ ತುಂಬಾ ಖುಷಿ ಆಗ್ತದೆ ಬ್ರೋ. इकरा को एक वॉच सुना रे, इकरा को एक वॉच सुनेंगे, बच्चे का वॉच नहीं है ना? हमारे बच्चे को तो होता नहीं, अभी थोड़ा बड़ा होना पड़ता है। इस इक्कू को ಇದಕ್ಕಿಂತ ಸಣ್ಣದಿದೆ ವಾಚ್. ಎಷ್ಟಿದು? ಹಂಡ್ರೆಡ್ ರುಪೀಸಿಗೆ ಒಂದು. ಬೇಕಾ ಬ್ರೋ ನಿನಗೆ? ಇದ್ರಲ್ಲಿ ಬೇಕಾ? ಇದೊಂದು ಕೊಡಿ ಹಾಕಿದ್ರೆ.
हाँ, लेकिन प्राइस ज्यादा है भाई इसका।
प्राइस ज़्यादा है भाई, एक ही रेट है क्या?
वन फिफ्टी नहीं है,
रहने दो रहने दो, अभी बिजनेस कर रहे तो बिजनेस कर रहे।
वन फिफ्टी नहीं है, ज्यादा है। ज्यादा बता रहे, उतना ज्यादा क्या बता रहे?
ये इसका कितना है? ई एम आई फिफ्टी रुपीज़ में लिया बॉम्बे में। हाँ? वही लिया हूँ यार, मेरा भी दुकान है। अभी हम लोग आपका अभी कमाने का टाइम है, कमाओ, क्या बोलने। चलो गाइस, ಪರವಾಗಿಲ್ಲ. ನಿನಗೆ ಒಂದು ಯಾವ್ದು ಬೇಕು ಬ್ರೋ? ಬೇಕಾ? ಬೇಕಾ? दो दो का डिस्काउंट मार के दे दो, ठीक है? चलो, आपका काम का टाइम है, रेंट गिंट सब निकालना चाहिए, नो प्रॉब्लम। दो दो का, ठीक है? ಎನಿವೇಸ್, ನಾವು ಈಗ ಯಾರಿಗೆ ಸಹ ಇದು ಮಾಡಬಾರ್ದು. ಆ್ಯಕ್ಚುಲಿ ನಾವು ಸಹ ಒಂದು ಬಿಸ್ನೆಸ್ ಫೀಲ್ಡ್ ಹಂಗೆ ಇರ್ತೇವೆ, ಇಷ್ಟಕ್ಕೆ ಸಿಗ್ತದೆ ಅಷ್ಟಕ್ಕೆ ಸಿಗ್ತದೆ ಅಂತ ನಾವು ಇಲ್ಲಿ ಬಾರ್ಗೇನಿಂಗ್ ಮಾಡಬಾರ್ದು. ಹಾಂ, ನಿಮ್ಗೆ ಯಾವ್ದು ಬೇಕು ನೋಡ್ಬ್ರು. ಬಸ್ ಫರಕ್ ಇತ್ನೆ. ಬಾಯ್, ನಮಸ್ತೆ. ಓಕೆ ಅಣ್ಣ, ಇತ್ತೆ ಬತ್ತಿನ ಅಪ್ಪಾಗ ಬೈದಾರ ಫುಲ್ ಸುಸ್ತಾತೇರ್.
ಬರ್ತೀನಿ
ಚಂಗ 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 ಬಾಕಿ ಬೇಗ ಬೇಗ ಫಿನಿಶ್ ಕರ್ದೆ.
ಅವರೇ.
ಚಲೋ, ಮಾತ ಡಿಸ್ಕೌಂಟ್, ಫುಲ್ ಡಿಸ್ಕೌಂಟ್ ಹಂಗೆ ಸಿಗ್ತಾ ಇದೆ. ರೂ ಇಪ್ಪತ್ತು ಫಿಕ್ಸ್ ರೇಟ್. ಗೋಡಂಬಿ, ದ್ರಾಕ್ಷಿ ಯಾವ್ದು ಸಸ್ದಾಗಿರಿ ಟ್ವೆಂಟಿ ರುಪೀಸ್. ಚಂಗ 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 ನೋಡಿ ಅಲ್ವಾ?
ನೀನಿ ಎಂಕ್ ನಾವು ಉಚ್ಚಿಂಗದ ದಸರಾಗ್ ಬೈದಿತ್ತೆ ಹಂಗ ಎಂಕ್ ನಾ ಫಾಲೋವರ್ಸ್ ಮಾತ್ರ ತಿಕ್ದರ್ ಪಂಡ ತಿಕ್ಕದು ಅಂಚಿ ಬತ್ತದ ಪೂರ ಪಾತ್ರೆ ಬರ ಬತ್ತಾರೆ ಮಸ್ತ್ ಖುಷಿ ಅಂಡ್ ಎಂಕ್ ನಾ ಫಾಲೋವರ್ಸ್ ಮಾತ್ರ ಎಂಕ್ ತೂದು ಮಾತ್ರ ಬತ್ತದ ಒಂಜಿ ಪಾತೆರ್ ವರತ ಐತಡ್ ಮಂಗ ಖುಷಿ ವೈಟ್ ಇಜ್ಜಿ. Thank you so much. ನಿನ್ನ ಸಪೋರ್ಟ್ ಮಾತ್ರ ಇಂಚನೆ ಮತ್ತೊಂದು ಇಪ್ಪೆ ನೆಕ್ಸ್ಟ್ ಮಾತ್ರ ಇರೋ ಗಿಫ್ಟ್ ಕೊರ್ಪೆ ಇತ್ತೆ ನಾನು ತಿರುಗರಿ ಬೈದ್ದೀನಿ. <laughs> Thank you thank you bye, thank you so much. ಅವೇ ಇಂಚನೆ ಸಪೋರ್ಟ್ ಮತ್ತೊಂದು ಸ್ವಾಕ್ ಕರೋ ಸ್ವಾಕ್ ಕರೋ Thumbprint ವಿಸಿಟ್ ಕರೋ. Yes, thank you thank you so much, thank you so much. Yes brother, thank you thank you. ಬರ್ಬೇ by ಅವೇ ಬಾಯ್ ಬಾಯ್ <laughs> ಅಂದ.
ಆಲೆ ಶುರು.
Okay bye bye. Guys, ಒಂದು ಸಣ್ಣದಾಗಿರೋ ಒಂದು ವಿಡಿಯೋ ಮಾಡಿದ್ದೀನಿ ನಮ್ಮದು Udupi ಮತ್ತು Udupi ಉಚ್ಚಿಂಗದ್ದು ಒಂದು ದಸರದ್ದು.
Uchila ದಸರಾ.
ನಿಮಗೆ ಇಷ್ಟ ಆದರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲನ್ನು ಸ್ವ್ಯಾಕ್ ಯೂಟ್ಯೂಬ್ ಚಾನಲ್ ಸ್ವ್ಯಾಗ್ ಪರ್ದೇಸಿ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ನೀವು ಎಷ್ಟು ಸಬ್ಸ್ಕ್ರೈಬ್ ಮಾಡ್ತೀರಿ ನಿಮಗೆ ನಮಗೆ ಆ ಒಂಥರ ಪವರ್ ತುಂಬಿದಾಗೆ
ಎಷ್ಟು ನೀವು ನಮಗೆ ಸಪೋರ್ಟ್ ಮಾಡ್ತೀರಾ ಅಷ್ಟೇ ನಮಗೆ ವಿಡಿಯೋ ಮಾಡಲಿಕ್ಕೆ ಮತ್ತೆ ನಮ್ಮಲ್ಲಿ ಒಂದು ಜೋಶ್ ಬರುತ್ತೆ, ಪವರ್ ಬರುತ್ತೆ.
ಮನಸ್ಸು. ಹೌದು,
ಇನ್ನೂ ಏನಾದರೂ ಹೊಸದಾಗಿ ನಿಮಗೋಸ್ಕರ ಏನಾದರೂ ತರುವ ಅಂತ ಒಂದು ಮನಸ್ಸಲ್ಲಿ ಬರುತ್ತೆ.
ನಾವು ಬೇರೆ ಬೇರೆ ಕಡೆ ಹೋಗಿ ಈ ಥರದೊಂದು ವಿಡಿಯೋ ಮಾಡ್ತೇವೆ.
ಹಾ, ಹೌದು.
ಯಾಕಂದರೆ ನಿಮ್ಮ ಒಂದು ಸಬ್ ಸಬ್ಸ್ಕ್ರಿಪ್ಷನ್ ಸಬ್ಸ್ಕ್ರಿಪ್ಷನ್ ನಮಗೆ ತುಂಬ ಜೋಶ್ ಕೊಡ್ತದೆ.
ನಿಮ್ದು ಒಂದು ವ್ಯೂ, ಒಂದು ಲೈಕ್ ನಮ್ಗೆ ಎಷ್ಟೋ ಒಂದು ಉಂಟಲ್ಲ, ಅದು ಹೇಳ್ತಾರಲ್ಲ ರೈತ ಒಂದು ದೇಶಕ್ಕೆ ಬೆನ್ನೆಲುಬಾಗಿ ಅಂತ, ಅದೇ ರೀತಿ ನೀವು ಉಂಟಲ್ಲ ನಮ್ಗೆ ಬೆನ್ನೆಲುಬಾಗಿ ಎಷ್ಟೊಂದು ನಮ್ಮಲ್ಲಿ ಶಕ್ತಿ ಕೊಡ್ತೀರಾ. ಸೊ ಅದಕ್ಕೋಸ್ಕರ ನಮ್ಗೆ ನಮ್ಮ ವಿಡಿಯೋ ವ್ಯೂಸ್ ಮಾಡಿದ್ಮೇಲೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಗೊಂದು ಸಪೋರ್ಟ್ ಕೊಡಿ ಅಷ್ಟೇ.
ಯೂಟ್ಯೂಬ್ ಚಾನಲ್ ಸ್ವ್ಯಾಕ್ ಆದಷ್ಟು ಸಪೋರ್ಟ್ ಕೊಡಿ. ಸ್ವ್ಯಾಕ್ ಕರೋ ಸ್ವ್ಯಾಕ್ ಕರೋ swag Pardesi subscribe ಕರೋ. Tata bye bye, take care, happy Dasara.